ಯಾವಾಗಲೂ ಹೇಳ್ತೀನಿ ನಾ ನಿಮಗೆ, ಈ ಪ್ರಪಂಚದೊಳಗೆ ಭಾಳ ತಪಸ್ಸು ಮಾಡೋದ್ರೊಳಗೆ, ಭಾಳ ಪೂಜಾ ಪಾಠ ಮಾಡೋದ್ರೊಳಗೆ, ದಮ್ಮಂಗಿ ಬತ್ತಿ ಹಚ್ಕೊಳ್ಳೋದ್ರೊಳಗೆ, ದೊಡ್ಡ ದೊಡ್ಡ ರುದ್ರಾಕ್ಷಿ ಹಾಕೊಳ್ಳೋದ್ರೊಳಗೆ, ಅಪ್ಪೋರೆ ತಿಳ್ಕೊರಿ, ಹಗಲ ರಾತ್ರಿ ಗುಡಿಗೆ ಬಂದು ಶಿವಾಯಣ್ಮ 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 ಅಂದ್ರೊಳಗೆ ಏನು ಏನು ಅದ್ರಾಗೂ ಏನೂ ಇಲ್ಲ, ಏನಿಲ್ಲ, ಸುಮ್ಮ ಬಾಯಾಗ ಬಸಪ್ಪ ಹೊಟ್ಯಾಗ ಸಪ್ಪ, ಮತ್ತೇನೈತ್ರಿ? ಮೂಮೆ ರಾಮ್ ಬಗಲ್ ಮೇ ಢಂಡೋರ ಅಂತಾರೆ ಹಿಂದ್ಯಾಗ, ಹೌದಿಲ್ರಿ? ಬಾಯಾಗ ರಾಮ್ ನಾಮ್ ಜಾಪ್ ಜಾಪ್, ಆಮೇಲೆ ಮಂದಿ ರೊಕ್ಕ ಗಪ ಗಪ. ಹಾಂ ನೋಡ್ರಿ ನೀವು ಬೇಕಾದ್ರೆ ಒಬ್ಬ ಶೆಟ್ಟಿ ಅಂಗಡ್ಯಾಗ ಕೂತಿರ್ತಾನ, ಅವ ಮೂರು ಬಟ್ಟಿ ಬತ್ತಿ ಹಚ್ಕೊಂಡು ಭಾರಿ ಚಂದ ಕೂತಿರ್ತಾನ, ಭಾರಿ ಮಸ್ತ್ ಮಸ್ತ್ ಅಗ್ದಿ ಏನು ಎದ್ದಕ್ಕಲೆ ಅವ್ನು ನೋಡಿದ್ರನ ಹಾ ಇದ್ರಿರ್ಬೇಕಪ್ಪ ಇಂಥ ಶರಣ. ಅವ ತಕಡಿ ಬಡ್ದ ಬಡಿತಾನ, ಬಾಯಾಗೇನತ್ತಾನ, ಬಸವ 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 ಓಂ ಶ್ರೀ ಗುರು ಬಸವಲಿಂಗಾಯಣ ಓಂ ಶ್ರೀ ಗುರು ಬಸವಲಿಂಗಾಯಣ ಅಂತಿರ್ತಾನ, ತಕಡಿ ಬಡಿತಾನ, ಕಿಲೋಕ್ಕೆ ಪಾವು ಕಿಲೋ ಉಳಿಸ್ಕೊತಿರ್ತಾನ ಅವ. ಯಾಕ್ರಿ ಹೌದಿಲ್ಲ ಹೇಳ್ರಿ ನೀವು? ತಕಡಿ ಬಡಿತಿರ್ತಾನ ಅವ ಹಂಗ ಮ್ಯಾಲಟ್ಟೆ. ಎದ್ರಿಂದನೇ ಬತ್ತಿ ಹಚ್ಕೊಳ್ಳೋದ್ರೊಳಗನು ಧರ್ಮ ಐತೆ ತಿಳ್ಕೊಬೇಡ್ರಿ, ರುದ್ರಾಕ್ಷಿ ಹಾಕೊಂಡ್ರೆ ಧರ್ಮ ಐತೆ ತಿಳ್ಕೊಬೇಡ್ರಿ. ನಾ ಏನು ಹೇಳಕತ್ತಿಲ್ಲ, ಹಿಂಗೆ ಚೀರ್ ಚೀರಿ ಪ್ರವಚನ ಹೇಳೋದ್ರಾಗನು ಧರ್ಮ ಐತೆ ಹಿಂಗೆ ತಿಳ್ಕೊಬೇಡ್ರಿ. ಧರ್ಮ ಹಿಂಗೆ ಐತೆ ಅಂತ ಹೇಳ್ಬೋದ, ಧರ್ಮ ಇದೆ ಅಂತ ಹಿಂಗೆ ತಿಳ್ಕೊಬೇಡ್ರಿ. ಹೇಳ್ತಾರವ್ರು, ನಸಾ ದೀಕ್ಷಾ ನಸಾ ಭಿಕ್ಷಾ ನ ತದ್ಧ್ಯಾನಂ ನ ತತ್ತಪಃ ನ ತದ್ಧ್ಯಾನಂ ನ ತದ್ಮೌನಂ ದಯಾ ಯತ್ರ ನ ವಿದ್ಯತೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರ. ನೀ ಭಾಳ ದೊಡ್ಡ ಗುರುಗಳು ತಿಕ್, ಭಯಂಕರ ಗುರುಗಳ್ರಿ ನಮ್ಮ ಗುರುಗಳು, ಏನ್ರಿ ಅವ್ರದ್ದೆಲ್ಲ, ಏನ್ರಿ ಅವ್ರದ್ದೆಲ್ಲ ಭಾರಿ ಅದ ರೀ ಗುರುಗಳು ನಮ್ಮ. ಯಪ್ಪ ಅವ್ರಿಗೆ ಆ ದೊಡ್ಡ ಗುರುಗಳು ತೆಗ್ ದೀಕ್ಷಾ ತಗೊಂಡ್ರು ನಿನಗೇನು ಉದ್ಧಾರ ನೀ ಆಗಂಗಿಲ್ಲ ಏನ್ರಿ? ಯಾಕ್ರಿ ನಾವೆಲ್ಲ ಹೆಂಗೆ ಅಂತಂದ್ರೆ ಒಬ್ರ ದಾರ್ಯಾಗ ನಡ್ದಾರ ಅಂತಂದ್ರೆ ನಾವು ಹಾಗೆ ಅದೇ ದಾರಾಗ ಹೋಕ್ಕಿವಿ. ನಮ್ಮ ಹಣೆ ಬರ ಹೆಂಗಾಗ್ಯದ ಅಂತಂದ್ರೆ ಮತ್ತೊಬ್ರು ನೋಡಿ ಮತ್ತೊಬ್ರು ನೋಡಿ ಮತ್ತೊಬ್ರು ನೋಡಿ ಮಾಡ್ತೀವಿ ನಾವು. ಅರ್ಥ ಆತಿಲ್ಲ ನಿಮ್ಗೆ? ಹೆಂಗೆ ಅಂತ ಹೇಳಿದ್ರೆ ನಿಮ್ಗೊಂದು ಕತೆ ಹೇಳ್ತೀನಿ. ಒಬ್ಬಾಕಿ ಆಯಿ ಸೂಜಿ ಕಳ್ಕೊಂಡಿದ್ಲ ಅಣ್ಣ. ಕೌದಿ ಹೊಲಿತಿತ್ರಿ ಮುದುಕಿ. ನೀವು ಹೊಲಿತೀರಿಲ್ಲ? ನೀವೆಲ್ಲಿ ಹೊಲಿತೀರಿ? ಹೊಲಿಗೆ ಯಂತ್ರದಾಗ ಹೋಗಿ ಡರ್ರ ಅಂತ ಹೇಳಕ್ ಕುಂದಿರ್ತೀರಿ. ನಿಮಗೇನು ಕೌದಿ ಹೊಲ್ಯಾಕ ಬರುವ? ಕೌದಿ ಹೊಲಿತಿತ್ತು. ಒಂದಿನ ಕೌದಿ ಲಾಯಿ ಗಂಟು ತಂದ ಪಡಸಲ್ಯಾಗ ಇಟ್ಕೊಂಡು ಕಂಬಕ್ಕೆ ಆಧಾರ ಕೌದಿ ಗಂಟು ಬಿಸ್ತ್ರಿ. ಹುಡುಕ್ಯಾಡೇ ಹುಡುಕ್ಯಾಡ್ತ್ರಿ ಮುದುಕಿ, ಸೂಜಿ ಕಾಣಲಿಲ್ಲ. ಮುದುಕಿ ಸೂಜಿ ಪಡ್ಸಲ್ಯಾಗ ಹುಡುಕ್ಯಾಡಕತ್ತು. ಕೆಳಗಿಳಿದು ದ್ಯಾಬೆಲತ್ತಾರ ನಮ್ಮ ಕಡೆ, ಅದಕ್ಕೆ ದ್ಯಾಬೆಲತ್ತಿರ ಏನತ್ತೀರಿ? ದನದ ದನ ಕಟ್ತಿದ್ರಿ ನಮ್ಮ ಪಡ್ಸಲಿ ಪಡ್ಸಲಿ ಕೆಳಗೇನ್ರಿ ದಂಧಕ್ಕೆ. ಅವಾಗ ಹಿಂದಿನ ಕಾಲದಾಗ ಒಕ್ಕಲ್ತನ ಮನೆಗಳು ಹಂಗೆ ಇದ್ದು, ಈಗೆಲ್ಲ ದನಕ್ಕೆ ಬೇರೆ ಮಾಡ್ಯಾರ. ಅಲ್ಲಿ ಹುಡುಕ್ತು ಬಾಕ್ ಹಾಂ ಕೊಟ್ಟಿಗೆ ಕೊಟ್ಟಿಗೆ ಹಾಂ ಕೊಟ್ಟಿಗೆ ಅಂದ್ರೆ ಸೈಡ್ ಇರ್ತಾವೆ, ದಂಧಕ್ಕೆ ಎತ್ತಾರ ನಮ್ಮ ಕಡೆ.
ಗ್ವಾದ್ಲಿ ಗ್ವಾದ್ಲೆ ಏನ್ರಿ, ಅಲ್ಲಿ ಗ್ವಾದ್ಲ್ಯಾಗ ಹುಡುಕ್ತಿ ಮುದುಕಿ, ಹಂಗೆ ಬಾಗಲ್ ಮುಂದೆ ಹುಡುಕ್ತಿ, ಹಂಗೆ ಅಂಗಳದ ಬಾಗಲ್ ಮುಂದೆ ಹಂಗೆ ಮುಂದಕ್ಕೆ ಬಂದು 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 ಹುಡುಕೋತ ಹುಡುಕೋತ ಎಲ್ಲಿಗೆ ಬತ್ರಿ ಅದು ಮುದುಕಿ ಸೂಜಿ ಹುಡುಕೋತ ಅಗಶ್ಯಾಗ ಬಂದ್ಲ್ರಿ ಆಕಿ. ಮುದುಕಿ ಕೌದಿ ಇದನ್ನ ಕೌದಿ ಒಲಿ ಸೂಜಿ ಹುಡುಕೋತ ಎಲ್ಲಿಗೆ ಬಂದ್ಲೇವ? ಅಗಶ್ಯಾಗ ಬಂದ್ಲು. ಮುದುಕಿ ಮೈ ತುಂಬ ಬಂಗಾರ ಇತ್ರಿ. ಈ ಆ ಊರಾಗ ಹೆಚ್ಚು ಬಂಗಾರ ಇದ್ದದ್ದು ಆದ ಮುದುಕಿ ರೀ. ಆ ಮುದುಕಿ ಐತಕ ಹೆಚ್ಚು ಬಂಗಾರ ಇತ್ತು. ಅದ್ರಾಗ ಒಂದು ಒಂದು ಉಡಾಳ ಪಟ್ರೆ ಪಾರ್ ಇತ್ತು. ಸೈಕಲ್ ಮೋಟ್ರ್ ಮೇಲೆ ಭರ್ರತ್ ಹೊಂಟಿದ್ದ. ಈ ಮುದುಕಿ ಯಾಕೋ ಬಗ್ಗೆ ಏನು ಹುಡ್ಕಾಕತ್ತತ್ಲ ಅಂತೇಳಿ ಬಂದು ಐ ಅಂತೇಳಿ ಅಂದ. ಏ ಯಾಕ ಯಾಕ ತಮ್ಮ ಐ ಏನು ಹುಡ್ಕ, ಏ ಹೋಗನೇನ ನಂದ ನನಗೆ ಹತ್ತೈತಿ ನಿಂದ ನಡಿ ಅಂದ್ಲಕ್ಕೆ. ಆ ಪಾರಂತೂ ನಮ್ಮನ್ಯಾಗ ಖರ್ಚಿಗೆ ರೊಕ್ಕ ಕೊಡುವಲ್ರು, ಬಹುಶಃ ಮುದುಕಿ ಏನೋ ಕಳ್ಕೊಂಡೈತಿ. ನಾನು ಈಕಿ ಜೋಡಿ ಬಗ್ಗೆ ಹುಡುಕ್ಯಾಡಕತ್ತಿದ್ರ ನನಗ ಸಿಗ್ತದ ತೊಗೊಂಡು ಹೋದ್ರ ಆತತ್ತೇಳಿ ಅವ ಏನು ಮಾಡಿದ, ಸೈಕಲ್ ಮೋಟ್ರ್ ಒಂದು ದಂಡಿಗೆ ಹಚ್ಚಿದ್ರಿಪ್ಪ. ಹಚ್ಚಿ ಅವನು ಬಗ್ಗೆ ಬಿಟ್ಟ ಅಲ್ಲೇ. ಅವನು ಇಷ್ಟು ಉಡಾಳ ಮನುಷ್ಯ ಇಲ್ಲಿ ಬಗ್ಗೆ ಹುಡುಕ್ಯಾಡಕತ್ತಾನಂದ್ರೆ ಏನೋ ಕಳ್ಕೊಂಡನತ್ತ ಮತ್ತೊಬ್ಬ ಬಂದ. ಹಂಗ ಅವ್ನು ನೋಡಿ ಮತ್ತೊಬ್ಬ ಬಂದ. ಇವ್ರು ಇಷ್ಟು ಮಂದಿ ಎಲ್ಲ ಉಡಾಳ್ ಪಟ್ರೆಗಳೆಲ್ಲರೂ ಹುಡುಕ್ಯಾಡಕತ್ತಾರ ಅಂದ್ರೆ ಇವ್ರು ಹೆಣ್ಮಕ್ಳು ಬಂದ್ರ ಹುಟ್ಟೂರು ಕೂಡಿ ಹುಡುಕ್ಯಾಡಕತ್ತಿದ್ರಿ. ಎಲ್ಲಿ ಹುಡುಕ್ಯಾಡಕ ಜಾಗ ಸಿಗವಲ್ದು ಬಗ್ಗಾಕ. ಅಟ್ಟು ಮಂದಿ ಅಗಶ್ಯಾಗ ಬಗ್ಗಿದ್ರಿ. ಎದಕ್ಕ? ಇಲ್ಲಿ ಸೂಜಿನ ಗೊತ್ತಿಲ್ರಿ, ಏನ್ ಕಳ್ದದ್ರದ ಗೊತ್ತಿಲ್ಲ. ಸೂಜಿ ಕಳ್ದದ್ ಯಾರಿಗ್ ಗೊತ್ತ್ರಿ? ಐಗಟ್ಟ ಗೊತ್ತು, ಬಾಕಿದು ಕಳ್ದದ್ ಗೊತ್ತಿಲ್ಲ. ಏನೋ ಕಳ್ದದ, ಏನೋ ಹುಡುಕ್ಯಾಡಕತ್ತಿದ್ರು. ಅದ್ರಾಗ ಊರಿಗೆ ಹೋಗಿ ಒಬ್ಬ ಮಣಸ ಬರಾಕತ್ತಿದ್ರಿ ಸೈಕಲ್ ಮೋಟ್ರ್ ಮೇಲೆ. ಏನಿದೇನು ಬಗ್ಗಿ ಹುಡುಕ್ಯಾಡೋದು ಹಬ್ಬ ಐತೆ ನಮ್ಮ ಊರಾಗ ಅಂದವ. ಊರ್ ಮಂದಿ ಎಲ್ಲ ಬಗ್ಗ್ಯಾರಿ, ದೊಡ್ಡವ್ರು ಹಿಡಿದು ಸಣ್ಣವ್ರ ತಣ. ಅದ್ರಾಗ ಒಬ್ಬನ ಕೇಳಿದೆ, ಏಯ್ ಯಾಕೆ ಬಗ್ಗೆ ಏನು ನನಗೆ ಗೊತ್ತಿಲ್ಲ ಅವ್ನು ಕೇಳಂದವ. ಆಯ್ತತ್ತ ಅವನು, ಏ ನನಗೂ ಗೊತ್ತಿಲ್ಲ ಮುಂದಿನ ಕೇಳಂದ. ಅವನಕಿಂತ ಮೊದಲು ಬಂದವನು, ಅದಕ್ಕಿಂತ ಮೊದಲು ಬಂದ, ಎಲ್ಲರೂ ಕೇಳ್ಕೋತ ಕೇಳ್ಕೋತ ಪಾಳೆ ಎಲ್ಲಿಗೆ ಬತ್ರಿ? ಲಾಸ್ಟ್ ಆ ಪಾರ್ ಇತ್ತಲ್ಲ, ಏ ಯಾಕೋ ಎದಕ್ಕೆ ಬಗ್ಗೆ ಅಂದ. ನನಗೂ ಗೊತ್ತಿಲ್ಲ, ಆ ಮುದುಕಿ ಬಗ್ಗೆ ಹುಡುಕಾಕತ್ತಿತ್ತು, ನಾನು ಹುಡುಕಾಕತ್ತೀನಿ. ಮುದುಕಿನೇ, ಏ ಅಯ್ಯ ಏನು ಹುಡುಕಾಕತ್ತಿ ಅಂದ್ಕಲೆ, ಏ ಅಪ್ಪ ನಿಂದೇನು ಕಿರಿಕಿರಿ ಏ ನಿಮ್ಮ ಅಂತೇಳಿ ಎದ್ ನೋಡ್ತಾ ಊರು ತುಂಬ ಮಂದಿ ಅಕ್ಕಿ ಮುಂದೆ ಬಗ್ಗ್ಯಾರ. ಅಯ್ಯ ನೀವ್ ಯಾಕೆ ಬಂದಿರ, ನೀ ಎದಕ್ಕೆ ಬಗ್ಗೆ ಹೇಳಿಲ್ಲ, ಏನು ಹುಡ್ಕಾಕತ್ತಿ ಏನ? ಏ ಯಪ್ಪ ನನ್ನ ಸೂಜಿ ಕಳ್ದದ ಕೌದಿ ಹೊಲಿದ ಅಂದ್ಲಕ್ಕೆ. ಎಲ್ಲಿ ಕಳ್ಕೊಂಡಿ ಅಯ್ಯ ಅಂದವ. ಏ ಯಪ್ಪ ಮನ್ಯಾಗ ಕಳ್ದದ ಅಂದ. ಹುಡುಕ್ಯಾಡ್ಕೊತ ನೀ ಎಲ್ಲಿ ಬಂದಿ ಗೊತ್ತೈತೆ ನಾನು ನೋಡಿದ ಮುದುಕಿ ಅಗಸ್ಯಾಗ, ಅಯ್ಯೋ ತಮ್ಮ ನನಗೆ ಗೊತ್ತಾಗಿಲ್ಲ ಅಯ್ಯಪ್ಪ ಅಂತೇಳಿ ಮನೆಗೆ ಹೋಗ್ತತ್ತದ. ಇವೆಲ್ಲ ಬಗ್ಗಿದ್ದು ಹಂಗ ಹೇಳ್ತಾರ. ದೀಕ್ಷಾ ಮಂದಿ ನೋಡಿ ದೀಕ್ಷಾ ತಗೊಂಡಿನ ಕೆಲಸ ಇಲ್ಲ. ಅದರಿಂದ ದೀಕ್ಷಾ ಯಾಕೆ ತಗೋಬೇಕು?
ಏನ್ರಿ, ಎದ್ರ ಸಂಬಂಧ ತಗೋಬೇಕು ಅನ್ನುವಂಥ ಜ್ಞಾನ ಇರ್ಲಿಕ್ಕೆ ದೀಕ್ಷಾನ ತಗೋಬಾರ್ದ್ರಿ, ತಿಳಿತಿಲ್ರಿ? ನ ದೀಕ್ಷಾ ನ ಸಾ ಭಿಕ್ಷಾ ನ ತದ್ಯಾನಂ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೋತ ಹಿಂಗೆ ಕೂತಿ ಅಂದ್ರೆ ನೋಡ್ರಿ, ಕಣ್ಣು ಮುಚ್ಚಿ ಕೂತ್ರೆ ಏನು ಕಾಣಂಗಿಲ್ಲ, ದೇವ್ರಿಲ್ಲ ದೇಂಡ್ರಿಲ್ಲ. ಕೊಟ್ಟದ್ ರೊಕ್ಕ ಬಡ್ಡಿ ರೊಕ್ಕ ಗಂಟು ಹಾಕಕ್ಕೆ ಚಾಲು ಆಗ್ತದೆ. ಅಲ್ಲಿ ಏನಾಕತ್ರಿ, ಅದು ಕ್ಯಾಲ್ಕುಲೇಷನ್ ಚಾಲು ಆಕ್ಕವು. ಏನು ಮೊನ್ನೆ 1 ಲಕ್ಷ ರೂಪಾಯಿ ಕೊಟ್ಟಿದ್ನಿ, ವಾರದ ಬಡ್ಡಿ ಬರ್ಬೇಕು, ಎಟ್ಟು ಕೊಟ್ಟ ನಾವ? ಈ ಧ್ಯಾನ ಎದಕ್ಕೆ ಕೂತೀರಿ? ಧ್ಯಾನ ಕೂತೀರಿ. ಮನಸ್ಸ 10,000 ರೂಪಾಯಿ ಕೊಟ್ಟಾನು, 15,000 ರೂಪಾಯಿ ಕೊಟ್ಟಾನು, ನನ್ನ ಹೆಂಡತಿ ಕೈಯಾಗ ಎಷ್ಟು ಕೊಟ್ನಿ, ಬ್ಯಾಂಕ್ನ್ಯಾಗ ಎಷ್ಟಾತು, ಒಟ್ಟ ಬಡ್ಡಿ ರೊಕ್ಕ ಈ ವರ್ಷದ ಕಾಲಕ್ಕೆ ಎಷ್ಟಾತು, ತಲೆಯಾಗದ ರೊಕ್ಕ ಕೊಟ್ರೆ. ಇಲ್ಲಿಕ್ಕಂದ್ರೆ ಇನ್ನೊಬ್ಬ ಮಗಳ ಮದ್ವೆ ಗಟ್ಟಿಯಾಗಿರ್ಬೇಕು. ಮಗಳ ಇತ್ತದೇನೋ ವಾಸನೆ ಬರತ್ತದ ನೋಡ್ರಿ. ಮಗಳದು ಮದ್ವೆ ಫಿಕ್ಸ್ ಆಗಿರ್ಬೇಕು. ಮಗಳ ಮದ್ವಿಗೆ ಏನು ಮಾಡಿಸ್ಬೇಕು, ಒಳೆಯಾಗ ಏನು ಕೊಡಬೇಕು, ತಲೆಯಾಗ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂತ್ರೆ ಯಾರ್ಯಾರಿಗೆ ಹೇಳಬೇಕು, ಯಾರ್ಯಾರು ಕೊಡಬೇಕು, ಕಾರ್ಡ್ ಎಂಥದ್ದು ಪ್ರಿಂಟ್ ಮಾಡಬೇಕು, ಆಮೇಲೆ ಯಾವ ಕಲ್ಯಾಣ ಮಂಟಪ ಅಂತ ಹೇಳಬೇಕು, ಎಷ್ಟು ಸೀರೆ ತರಬೇಕು, ಯಾವ ಬೀಗರಿಗೆ ಹೇಳಬೇಕು, ನನ್ನ ಮಗಳಿಗೆ ಎಷ್ಟು ಬಂಗಾರ ಹಾಕಬೇಕು, ಅಳಿಯಾಗ ಎಷ್ಟು ಕೊಡಬೇಕು, ಇದೇ ಓಡ್ತಿರ್ತೈತಿ. ಮಂದಿ ಕಣ್ಣಿಗೆ ಹೆಂಗೆ ಕಾಣ್ತದ? ಈಗ ಬಕಪಕ್ಷಿ ಧ್ಯಾನ ಮಾಡ್ತಿರ್ತದ, ಅದಕ್ಕೆ ದೊಡ್ಡ ಧ್ಯಾನಾಸಕ್ತನಾಗಿ ತಪಸ್ಸಿ ಕೂತದತ್ತೀರೇನು? ಬಕ ಕಣ್ಣು ಮುಚ್ಚಿ ಕೂತಿರ್ತದ ಬಕ ನೋಡ್ರಿ ಇಲ್ಲಿ ನೀವು, ಬಕ ಪಕ್ಷಿ ಬೆಳ್ಳಕ್ಕಿ ನದಿ ದಂಡೆ ಒಳಗೆ ಕಣ್ಣು ಮುಚ್ಚಿ ಸುಮ್ಮನೆ ಕೂತಿರ್ತದ. ಯಾಕೆ ಕೂತಿರ್ತದ ಗೊತ್ತಿಲ್ಲ? ಮೀನು ಅಡ್ಡಾಡ್ತಿರ್ತಾವಲ್ಲ, ಯಾವಾಗ ಮೀನು ಸುರುಕ್ ಸುರುಕತ್ ಮುಂದೆ ಬರ್ತಾವ, ಗಪಕ್ಕನ ಬಾಯಾಗ ಹಿಡಿಯಾಕ ಯಾವುದು ಬಕಪಕ್ಷಿ ಕಣ್ಣು ಮುಚ್ಚಿ ಕೂತಿರ್ತದ. ಹಂಗೆ ನಾವು ಕಣ್ಣು ಮುಚ್ಚಿ ಕೂತೀವಿ ಅಂದ್ರೆ ಬಕಪಕ್ಷಿ ಇದ್ದಂಗೆ ನಾವು ಎಲ್ಲ. ಯಾಕ್ರಿ? ಹಾಂ, ನಮ್ದೆಲ್ಲ ಹಣೆ ಬರ ಹೆಂಗೈತೆ ಅಂದ್ರೆ ಬೆಕ್ಕ ದೀಕ್ಷಾ ತಗೊಂಡಂಗ. ಬೆಕ್ಕ ಯಾವಾಗ ಎಲ್ಲಿ ತನ ದೀಕ್ಷಾ ತಗೋತದ? ಇಲಿ ಸಿಗುತ್ತಾನ, ಹೆಗ್ಣ ಸಿಗುತ್ತಾನ, ದೀಕ್ಷಾ ನಡೀತದ ರೀ. ಯಾವಾಗ ಇಲಿ ಹೆಗ್ಣ ಸಿಕ್ಕು ಬೆಕ್ಕಿಗೆ ಏನಾಕತ್ರಿ? ದೀಕ್ಷಾ ಮರುವಾಗ್ಬಿಡದ. ಹಂಗ ನಮ್ಮ ತಪಸ್ಸ ಹೇಳ್ತಾರ ಅವ್ರು, ನ ತದ್ಯಾನಂ ನ ತತ್ತಪಃ ನ ತದ್ಧ್ಯಾನಂ ನ ತದ್ಮೌನಂ. ನಿಮ್ಮ ಮೌನರ ಮಾಡು, ಏನು ಮಣ್ಣರ ಮಾಡು. ಯಾಕ್ರಿ? ಮಾನಸ ಮಾತು ಮಾತಾಡ್ಲಿಕ್ಕೂ ಮನಸ್ಸು ರಗಡ್ ಮಾತಾಡ್ತಿರ್ತೈತಿ, ಹೌದಿಲ್ರಿ? ಮನಸ್ಸನ್ನ ಪ್ರಶ್ನೆ ಮಾಡ್ಕೋತದ, ಮನಸ್ಸನ್ನ ಉತ್ತರ ಕೊಡ್ತಿರ್ತೈತಿ. ಅಲ್ಲೇ ತನಗ ತಾನ ಪ್ರಶ್ನೋತ್ತರ ಮಾಲಿಕೆ ಆಗಿ ಕುಂದಿರ್ತದ ನಮ್ಮ ಮನಸ್ಸ. ಇವು ಯಾವುಗಳಿಂದನೂ ಏನು ಸಿಗಂಗಿಲ್ರಿ? ಸುಖ ಸಿಗಂಗಿಲ್ಲ. ಹೇಳ್ತಾರವರು, ದಯಾ ಯತ್ರನ ವಿದ್ಯತೆ. ನೋಡ್ರಿ, ನೀ ದೀಕ್ಷಾ ತಗೊಂಡ್ರು ನಿನಗೇನಿಲ್ಲ, ನೀ ಭಿಕ್ಷಾ ಮಾಡಿದ್ರೂ ಇಲ್ಲ, ನೀ ದೇವ್ರ ಧ್ಯಾನ ಮಾಡಿದ್ರೂ ಇಲ್ಲ, ನೀನು ಪರಮಾತ್ಮನ ಧ್ಯಾನ ಮಾಡಿದ್ರೂ ಇಲ್ಲ, ನೀ ತಪಸ್ಸು ಮಾಡಿದ್ರೂ ಇಲ್ಲ, ಎದ್ರಾಗೂ ಇಲ್ಲ. ಎಲ್ಲಿ ತನ ನಿನಗೆ ಶಾಂತಿ ನೆಮ್ಮದಿ ಇಲ್ಲ, ಎಲ್ಲಿ ತನ ಪರಮಾತ್ಮನ ಒಲುಮೆ ನಿನಗೆ ಆಗಂಗಿಲ್ಲ ಅಂತ ಕೇಳಿದ್ರೆ, ದಯಾ ಯತ್ರನ ವಿದ್ಯತೆ. ಕರುಣೆ ದಯ ಎಲ್ಲಿವರೆಗೂ ಎಲ್ಲಿ ತನ ನಿನ್ನೊಳಗೆ ಪ್ರವೇಶ ಆಗಂಗಿಲ್ಲ, ಅಲ್ಲಿ ತನ ನಿನ್ಗ ಏನೂ ಕೆಲಸ ಇಲ್ಲ, ಏನೂ ಕೆಲಸ ಇಲ್ಲ. ಅದಕ್ಕಾಗಿ ಅವ್ರು ಹೇಳ್ತಾರ, ಕರುಣವಿರಲಿ ಜೀವರುಳು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಮನುಷ್ಯನಾದವ ಕರುಣೆಯನ್ನು ಮೈಗೂಡಿಸ್ಕೋಬೇಕು. ಆ ಕರುಣೆಯ ಸ್ವರೂಪ ಹೆಂಗ ಅದ? ಮಹಾತ್ಮರು ಕರುಣವಾರಿಧಿಗಳಂತಾರ ಅವ್ರಿಗೆ, ತಿಳಿತಿಲ್ರಿ? ದಯಾನಿಧಿಗಳಂತಾರ, ಕರುಣವಾರಿಧಿಗಳಂತಾರ. ಕರುಣವಾರಿಧಿ ಅಂತ ಎದಕ್ಕತ್ತಾರ, ದಯಾವಾರಿಧಿಗಳು ಎದಕ್ಕತ್ತಾರ ಅಂತ ಕೇಳಿದ್ರ, ಪ್ರಶ್ನೆ ಕೇಳಿದ್ರ ಅವ್ರಂದ್ರು, ನೋಡಪ್ಪ ಟೈಮ 9 ಗಂಟೆ 8 ನಿಮಿಷ ಆಗಾಕತ್ತದ, ನೀನ್ ನಾಳೆಗೆ ಬಾ. ಎದಕ್ಕೆ ಕರುಣವಾರಿಧಿ ಅಂತ ಎದಕ್ಕತ್ತಾರ? ಕರುಣ ಇರ್ಬೇಕಂತ ಎದಕ್ಕತ್ತಾರ? ಅಂತ ಕರುಣೆಯನ್ನು ಯಾರು ಪಡ್ಕೊಂಡಿದ್ರ, ಯಾರ ಆ ಕರುಣೆಯನ್ನು ಯಾರ ಮೇಲಾರ ಪ್ರಯೋಗ ಮಾಡ್ಯಾರೇನ್ರಿ ಅಂತ ಕೇಳಿದ್ರ, ರಗಡ ನಮ್ಮ ಇತಿಹಾಸದೊಳಗೆ ಕರುಣೆಯನ್ನೇ ಕಾಸಿ ಮಾಡ್ಕೊಂಡವ್ರು ಏನ್ರಿ, ದಯೆಯನ್ನೇ ಗಯೆಯನ್ನಾಗಿ ಮಾಡಿಕೊಂಡಂತಹ ಅನಂತ ಕೋಟಿ ಕೋಟಿ ಶರಣರು ಆಗಿ ಹೋಗಿದ್ದಾರೆ. ಅಂತಹವರ ಜೀವನ, ಅಂತಹವರ ಚರಿತ್ರೆಗಳೆಲ್ಲ ನಮಗೆ ಮಾರ್ಗದರ್ಶನ ಆಗಲಿ. ನಾವೆಲ್ಲರೂ ಸಕಲ ಜೀವಾತ್ಮರನ್ನ ನಮ್ಮವರು ಅಂತ ತಿಳ್ಕೊಂಡು, ನನ್ನ ಆತ್ಮಜರು ಅಂತ ತಿಳ್ಕೊಂಡು, ನಮ್ಮ ಹೃದಯದೊಳಗೆ ಇರ್ತಕ್ಕಂಥ ಪರಮಾತ್ಮನ ಸ್ವರೂಪಗಳನ್ನು ತಿಳ್ಕೊಂಡು ಜಗತ್ತನ್ನು ಪ್ರೀತಿ ಮಾಡಾಕತ್ತಿದೀವಿ ಅಂತಂದ್ರೆ ಜಗತ್ತು ನಮಗೆ ಸುಂದರವಾಗಿ ಕಾಣ್ತದ ಅನ್ನುವಂತಹ ವಿಷಯವನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಅಂತಹ ಸದ್ಬುದ್ಧಿಯನ್ನು, ಸದ್ಭಾವವನ್ನು ಸದ್ಗುರುನಾಥ ನನಗೆ ನಿಮಗೆ ಕೊಟ್ಟು ಕಾಪಾಡಲಿ ಅಂಥೇಳಿ ನನ್ನ ಅರೆಬೆರೆದ ವಾಗ್ರೂಪ ಶಿವಪುಷ್ಪಗಳನ್ನು ಗುರು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ.